ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ
ಹೇಗಿದೆ ನೋಡಿ Niveditha Gowda Kishen Bilagali ಜೋಡಿ. ನಿವೇದಿತಾ ಗೌಡಾಳ ಶೇಡ್ ಬದಲಾಯಿಸಿದ್ರ Kishen Bilagali.
ತೂಗಿ ಬಿಡು, ಊರಲ್ಲಿ ಯಾರಿಲ್ಲ ನನ್ನಂತ.
ಕೇವಲ ಬಿಚ್ಚಮಗಳಾದ್ರೆ ಮಾತ್ರ ವ್ಯೂಸ್ ಬರುತ್ತೆ ಅನ್ನೋ ಕಲ್ಪನೆಯನ್ನ Kishen Bilagali ಸುಳ್ಳು ಮಾಡಿದ್ದಾರೆ. ಒಂದೊಳ್ಳೆ ಕಂಟೆಂಟ್ ಕೊಟ್ಟರು ಕೂಡ ಅದು ಜನರನ್ನ ಸೆಳೆಯುತ್ತದೆ ಅನ್ನೋದನ್ನ Kishen Bilagali Niveditha ಗೌಡ್ರನ್ನ ಬಳಸ್ಕೊಂಡು ಪ್ರೂವ್ ಮಾಡಿದ್ದಾರೆ. ಹೌದು, ಇತ್ತೀಚೆಗೆ ರ್ಯಾಪರ್ ಕಮ್ ನಟ ಚಂದನ್ ಶೆಟ್ಟಿಯಿಂದ ಡಿವೋರ್ಸ್ ಪಡೆದ ಬಳಿಕ Niveditha Gowda ಅತಿ ಹೆಚ್ಚು ಟ್ರೋಲ್ಗೆ ಒಳಗಾಗಿದ್ರು. ಹೀಗೆ ಅತಿ ಹೆಚ್ಚು ಟ್ರೋಲ್ಗೆ ಒಳಗಾಗೋದಕ್ಕೆ ಕಾರಣ ಕೂಡ ನಿವೇದಿತಾಳೆ. ಚಂದನ್ ಶೆಟ್ಟಿ ಜೊತೆ ಇರುವ ತನಕ ನಿವೇದಿತಾ ಗೌಡಗೆ ಬಟ್ಟೆಯ ಬಡತನ ಅಷ್ಟೊಂದು ಕಾಡ್ಲಿಲ್ಲ. ಆದ್ರೆ ಯಾವಾಗ ಚಂದನ್ ಶೆಟ್ಟಿಯಿಂದ ದೂರವಾದ್ರೂ ಆಗ ನಿವೇದಿತಾಗೆ ಬಟ್ಟೆಯ ಕೊರತೆ ಎದುರಾಗಿತ್ತು. ಚಂದನ್ ಶೆಟ್ಟಿಯಿಂದ ದಿಢೀರಾಗಿ ದೂರವಾದ ನಿವಿ ಡಿವೋರ್ಸ್ ಬಳಿಕ ಹೆಚ್ಚೆಚ್ಚು ರೀಲ್ಸ್ ಮಾಡಿದ ಬೆಡಗಿ. ಇದರ ಪರಿಣಾಮವಾಗಿ ಮೈತುಂಬ ಬಟ್ಟೆ ತೊಡ್ತಾ ಇದ್ದ ನಿವಿ ಕ್ರಮೇಣ Niveditha Gowda ಬಟ್ಟೆ ಹಾಕಿದ್ದಾಳ ಅಂತ ಜನರು ಪ್ರಶ್ನೆ ಮಾಡೋ ಮಟ್ಟಿಗೆ ನಿವಿಯಿಂದ ಬಟ್ಟೆಗಳು ದೂರವಾಗತೊಡಗಿದ್ವು. ಹಾಗಂತ Niveditha Gowda ಮೈ ತುಂಬಾ ಬಟ್ಟೆ ಹಾಕ್ತಿಲ್ಲ ಅಂತ ರೀಲ್ಸ್ ನೋಡೋರ ಸಂಖ್ಯೆ ಏನಾದ್ರೂ ಕಡಿಮೆ ಆಯ್ತಾ ಅಂದ್ರೆ ನೋ ನೋ, ಚಾನ್ಸೇ ಇಲ್ಲ. ಅದೇನೋ ಹೇಳ್ತಾರಲ್ವಾ, ಅನ್ನನೂ ಹಳಸಿತ್ತು ನಾಯಿನೂ ಹಸ್ತಿತ್ತು ಅನ್ನೋ ಹಾಗೆ. ನಿವಿ ಮೈಯಿಂದ ಬಟ್ಟೆ ಕಡಿಮೆ ಆದಷ್ಟು ಆಕೆಯ ರೀಲ್ಸ್ಗಳು ಹೆಚ್ಚೆಚ್ಚು ವ್ಯೂಸ್ ಪಡೆಯೋದಕ್ಕೆ ಶುರುವಾದ್ವು. ಇನ್ನು ನಮ್ ನಿವಿ ಮೇಡಮ್ನ ಕೇಳ್ಬೇಕಾ, ವ್ಯೂಸ್ ಬರುತ್ತೆ ಅಂದ್ರೆ ನಾನ್ಯಾಕೆ ಹೆಚ್ಚು ಹೆಚ್ಚು ಇದೇ ರೀತಿಯ ರೀಲ್ಸ್ ಗಳನ್ನ ಮಾಡಬಾರ್ದು ಅಂತ ಯೋಚಿಸಿ ಸತತವಾಗಿ ಯಾವುದಕ್ಕೂ ಕೇರ್ ಮಾಡದೆ ಬಾತ್ರೂಮ್ ನಲ್ಲೇ ರೀಲ್ಸ್ ಗಳನ್ನ ಮಾಡತೊಡಗಿದ್ರು ಬೆಡಗಿ.
ಹಿಡಿದರು ಕುಣಿಯುತ್ತ ಹೃದಯವಿದು, ಕುಣಿತರು ನಿಂತರು
ನಿವಿ ರೀಲ್ಸ್ಗೆ ಪಡ್ಡೆ ಹೈಕ್ಲಿಂದ ಸಖತ್ ರೆಸ್ಪಾನ್ಸ್. ನೀನು ಚಂದನ್ ಬಿಟ್ಟಿದ್ದೆ ಒಳ್ಳೇದಾಯ್ತು ಎಂದ ನೆಟ್ಟಿಗರು. ಒಂದ್ ಕಡೆ ರೀಲ್ಸ್ ಏನೋ ಹೆಚ್ಚೆಚ್ಚು ವ್ಯೂಸ್ ಏನೋ ಪಡ್ಕೊಳ್ತಾ ಇತ್ತು, ಆದ್ರೆ ಕೆಟ್ಟ ಕೆಟ್ಟ ಕಮೆಂಟ್ಗಳು ಕೂಡ ಅಟ್ the same time ಹೆಚ್ಚಾಗತೊಡಗಿದ್ವು. ಯಾವ ಲೆವೆಲ್ಗೆ ಅಂದ್ರೆ ನಿವಿಯ ಎಲ್ಲಾ ಅಂಗಾಂಗಗಳನ್ನ ಯಾವುದೇ ಮುಜುಗರ ಇಲ್ಲದೆ ವರ್ಣಿಸೋದು, ಸೈಜ್ ಕೇಳೋದು, ಹೀಗೆ ಇದೆಲ್ಲ ಒಂದ್ ಕಡೆ ಆದ್ರೆ ಆಕೆಗೆ ಹೀನಾಮಾನವಾಗಿ ಬೈಯೋರು ಮತ್ತೊಂದ್ ಕಡೆ. ಬಾರ್ನಲ್ಲಿ ನೀನು ಕ್ಯಾಬ್ರೆ ಡ್ಯಾನ್ಸ್ ಮಾಡೋದಕ್ಕೆ ಲಾಯಕ್ಕಿದೀಯಾ ಅಂತ ಛೇಡಿಸೋರು ಬೇರೆ. ನೀನು ಚಂದನ್ ಶೆಟ್ಟಿಯನ್ನ ಬಿಟ್ಟಿದ್ದೇ ಒಳ್ಳೇದಾಯ್ತು, ನಿನ್ನ ಈ ಕರ್ಮ ನೋಡಿಯೇ ಚಂದನ್ ನಿನ್ನಿಂದ ದೂರವಾಗಿದ್ದಾನೆ. ಹೀಗೆ ಒಂದಲ್ಲ ಎರಡಲ್ಲ ಸಾವಿರಾನೂ ಅಲ್ಲ ಲಕ್ಷಾಂತರ ಕಮೆಂಟ್ಗಳು ಆಕೆಯ ರೀಲ್ಸ್ಗೆ ಬೀಳತೊಡಗಿದ್ವು.
ಕಮೆಂಟ್ಗಳಿಗೆ ತಲೆ ಕೆಡಿಸಿಕೊಳ್ಳದ ಸೆನ್ಸೇಷನಲ್ ಸ್ಟಾರ್, ಫ್ಯಾನ್ಸ್ಗಳಿಂದ ಪರ ವಿರೋಧ, ಸೋಷಿಯಲ್ media ವಾರ್. ಹಾಗಂತ ಕಮೆಂಟ್ಗಳನ್ನ ನೋಡಿ Niveditha Gowda ಏನಾದ್ರೂ ಬೇಸರ ಮಾಡ್ಕೊಂಡ್ರ ಅಂದ್ರೆ ನೋ ವೇ. ಈ ಕಮೆಂಟ್ಗಳಿಗೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗೋ ಗೋಜಿಗೆ ನಿವಿ ಹೋಗ್ಲೇ ಇಲ್ಲ. ಒಂದು ದಿನ ತನ್ನ ಸ್ನೇಹಿತೆ ಜೊತೆ ಸೇರಿ ಇದಕ್ಕೆ ಉತ್ತರ ಕೊಟ್ಟ ಸೋಷಿಯಲ್ media ಸೆನ್ಸೇಷನಲ್ ಸ್ಟಾರ್, ನಾನು ಯಾವ್ದಕ್ಕೂ ಕೇರ್ ಮಾಡೋ ಹುಡುಗಿ ಅಲ್ಲ ಅನ್ನೋದನ್ನ ಸ್ಟ್ರಾಂಗ್ ಆಗಿ ಕೊಟ್ಟಿದ್ಲು.
Nivedita, don't you feel ashamed to do such dance? No. No. Why? ಯಾಕೆ?
ಎಷ್ಟೇ ಬೈದ್ರು ಬ್ಯಾಡ್ ಆಗಿ ಕಮೆಂಟ್ ಮಾಡಿದ್ರು ನಿವಿಯ ರೀಲ್ಸ್ ಗಳನ್ನ ನೋಡೋದನ್ನ, ಆಸಕ್ತಿಯನ್ನ ತೋರ್ಸೋದನ್ನ ಮಾತ್ರ ನಿವಿಯ ಫಾಲೋವರ್ಸ್ ಬಿಡ್ಲೇ ಇಲ್ಲ. ಖುಷಿಯಿಂದಲೋ ಅಥವಾ ಬೈಕೊಂಡೋ ಹೇಗೋ ನನ್ನ ರೀಲ್ಸ್ ಗಳನ್ನ ನೋಡ್ತಾರಲ್ವಾ ಅನ್ನೋ ಕಾನ್ಫಿಡೆನ್ಸ್ ನಿವಿಯಲ್ಲಿತ್ತು. ಹಾಗಾಗಿ ತಾನು ಏನ್ ಮಾಡಿದ್ದೀನೋ ಅದನ್ನ ಮುಂದುವರ್ಸೋಣ ಅಂತ ಈ ಸೆನ್ಸೇಷನಲ್ ಬೆಡಗಿ ಅದೇ ರೀತಿಯ ರೀಲ್ಸ್ ಗಳನ್ನ ಮಾಡುತ್ತಲೇ ಬರತೊಡಗಿದ್ರು. ನೆಗೆಟಿವ್ ಆಗಿಯೋ ಪಾಸಿಟಿವ್ ಆಗಿಯೋ ತಾನು ಬ್ರ್ಯಾಂಡ್ ಆಗ್ತಾ ಇರುವ ಬಗ್ಗೆ Niveditha Gowdaಗೆ ಪ್ರೌಡ್ ಇತ್ತು. ಆದ್ರೆ ನಿವಿಗಿರೋ ನೆಗೆಟಿವ್ ಶೇಡ್ಗೆ ಒಂದೊಳ್ಳೆ ಪಾಸಿಟಿವ್ ಪ್ಲಾಟ್ಫಾರ್ಮ್ ಕೊಡ್ಬೇಕು ಅಂತ ಕಾಫಿನಾಡು ಚಿಕ್ಕಮಗಳೂರಿನ ಹುಡುಗ, ಸ್ಯಾಂಡಲ್ವುಡ್ ನಲ್ಲೇ ಕ್ರಿಯೇಟಿವ್ ಕೊರಿಯೋಗ್ರಫರ್ ಕಮ್ ಡ್ಯಾನ್ಸರ್ ಅಂತ ಗುರುತಿಸಿಕೊಂಡಿರುವ Kishen Bilagali ತಾವು ಏನ್ ಅನ್ಕೊಂಡಿದ್ನೋ ಅದನ್ನ ಕೇವಲ ಒಂದೇ ದಿನದಲ್ಲಿ ಸಾಬೀತು ಮಾಡಿದ್ದಾರೆ. ಎಸ್, Niveditha Gowdaಳನ್ನ ಒಳ್ಳೆಯ ರೀತಿಯಲ್ಲೂ ಪ್ರೊಜೆಕ್ಟ್ ಮಾಡಬಹುದು ಅಂತ ತೋರಿಸ್ಕೊಟ್ಟಿದ್ದಾರೆ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ
ನೆಗೆಟಿವ್ ಶೇಡ್ ನಲ್ಲಿದ್ದ ನಿವಿಯನ್ನ ಬಚಾವ್ ಮಾಡಿದ ಕಿಶನ್ ಜೋಡಿ ರೀಲ್ಸ್ಗೆ ಒಂದೇ ದಿನದಲ್ಲಿ ಮಿಲಿಯನ್ ಗಟ್ಟಲೆ ವ್ಯೂಸ್.
ಹೃದಯದಲ್ಲಿ ತೂಗಿ ಬಿಡು, ಊರಲ್ಲಿ ಯಾರಿಲ್ಲ ನನ್ನ
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ ಅಂತ ನಿವಿಯನ್ನ ಸುಂದರವಾಗಿ ಕಲಾತ್ಮಕವಾಗಿ ತೋರಿಸುವ ಕೆಲಸವನ್ನ Kishen Bilagali ಮಾಡಿದ್ದಾರೆ. ಹೀಗೂ ಕೂಡ Niveditha Gowdaಳನ್ನ ಕನ್ನಡಿಗರಿಗೆ ಪರಿಚಯಿಸಬಹುದು ಅಂತ ಕಿಶನ್ ಪ್ರೂವ್ ಮಾಡಿದ್ದಾರೆ. ರೀಲ್ಸ್ ಹಾಕಿದ ಒಂದೇ ದಿನಕ್ಕೆ 4 ಮಿಲಿಯನ್ಗೂ ಹೆಚ್ಚು ವ್ಯೂಸ್ ಪಡ್ಕೊಂಡಿದೆ. ರೇಷ್ಮೆ ಜರಿಯ ಲೆಹಂಗಾ ಹಾಕೊಂಡು ತೋಳ್ ತುಂಬಾ ರವಿಕೆ ಧರಿಸ್ಕೊಂಡು ಹೆಜ್ಜೆ ಹಾಕ್ತಾ ಇರುವಂತ ನಿವಿಯನ್ನ ನೋಡಿದ್ರೆ ವಾವ್ ಅನ್ನದೇ ಇರಲಾರರು.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ.
ಇನ್ನು ನಿವಿಗೆ ಜೋಡಿಯಾಗಿ ಶಿಲೆಯ ರೂಪದಲ್ಲಿ ಕಾಣಿಸಿಕೊಂಡಿರುವ Kishen Bilagaliಯ ಟ್ಯಾಲೆಂಟ್ಗೆ ಫಿದಾ ಆಗದವರೇ ಇಲ್ಲ. ಅಷ್ಟೊಂದು ಡೆಡಿಕೇಟೆಡ್ ಆಗಿ ಕಿಶನ್ ರೀಲ್ಸ್ ನಲ್ಲಿ ಕಾಣಿಸ್ಕೊಂಡಿದ್ದಾರೆ. ಯಾವುದೋ AI technology ಬಳಸ್ಕೊಂಡು ನಿವೇದಿತಾ ಹೆಜ್ಜೆ ಹಾಕಿರ್ಬೇಕು ಅಂತ ಅನ್ಸುತ್ತೆ, ಅದು ಕಿಶನ್ ಅಂತ ಗೊತ್ತಾಗೋದೇ ಇಲ್ಲ. ಅಷ್ಟೊಂದು ಕಲಾತ್ಮಕವಾಗಿ ಕಿಶನ್ ರೀಲ್ಸ್ ನಲ್ಲಿ ಕಾಣಿಸ್ಕೊಂಡು ತಾನೊಬ್ಬ ಕ್ರಿಯೇಟಿವ್ ಕ್ಯಾರೆಕ್ಟರ್ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ.
ಅದೇನೇ ಇರ್ಲಿ, ನೆಗೆಟಿವ್ ಶೇಡ್ ನಲ್ಲಿ ಬಿದ್ದು ಒದ್ದಾಟ ನಡೆಸ್ತಾ ಇದ್ದ ನಿವಿಗೆ ಪಾಸಿಟಿವ್ ಶೇಡ್ ಕೂಡ ಇದೆ ಅನ್ನೋದನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ Kishen. Hats off to Kishen Bilagali.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ. ನಿಂತಲ್ಲೇ ನಿಂತಲ್ಲಿ ನಿನ್ನದೆ ಗುಂಗಲ್ಲಿ ನೆನೆದು ಹೋದೆನೆ.
Prashanth Mudgere, film bureau, public impact.
Excellence, excellence, excellence NEET Academy. 150 topics, complete concept of biology, chemistry, physics, most simplified methods, easy to understand, hard to forget explanation. All these in Excellence NEET Academy, Vidyaranyapura.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.